Bigg Boss season 11 ಬಂದ್ಬಿಟ್ಟು 9ನೇ ವಾರಕ್ಕೆ ಆದರೆ ಕಾಲಿಟ್ಟಿದೆ ಅಂತಲೇ ಹೇಳ್ಬೋದು. ಇನ್ನು ಇವತ್ತು ಶನಿವಾರದ ವೋಟಿಂಗ್ ರಿಸಲ್ಟ್ನಲ್ಲಿ ಯಾರು ಮುಂದೆ ಇದ್ದಾರೆ ಮತ್ತು ಯಾರು ಡೇಂಜರ್ ಝೋನ್ನಲ್ಲಿ ಇದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ಬಿಗ್ ಬಾಸ್ ಸೀಸನ್ 11ರ 9ನೇ ವಾರದಲ್ಲಿ ಬಂದುಬಿಟ್ಟು ಇವರು ಶೋಭಾ ಶೆಟ್ಟಿ ಅವರಿಗೆ ಕಳಪೆ ಆದರೆ ಸಿಕ್ಕಿದೆ ಮತ್ತು ಮುಂದಿನ ವಾರದಿಂದ ನೆಕ್ಸ್ಟ್ ಕ್ಯಾಪ್ಟನ್ ಆಗಿ ಧನರಾಜ್ ಅವರು ಆಯ್ಕೆ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು 9ನೇ ವಾರದಲ್ಲಿ ಬಂದುಬಿಟ್ಟು 7 ಜನ ಬಿಗ್ ಬಾಸ್ ಅಂದರೆ ಈ ವಾರದಲ್ಲಿ ಬಂದುಬಿಟ್ಟು 7 ಜನ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ 7 ಜನರಲ್ಲಿ ಬಂದುಬಿಟ್ಟು ಮೊದಲನೇ ಸ್ಥಾನದಲ್ಲಿರೋದು ತ್ರಿವಿಕ್ರಮ್, ಇನ್ನು ಎರಡನೇ ಸ್ಥಾನದಲ್ಲಿರೋದು ಶಿಶಿರ. ಇನ್ನು ಇಲ್ಲಿ ದೊಡ್ಡ ಬದಲಾವಣೆ ಆಗಿದೆ ಅಂತಲೇ ಹೇಳ್ಬೋದು ವೋಟಿಂಗ್ ರಿಸಲ್ಟ್ನಲ್ಲಿ. ನಿಮಗೆಲ್ಲ ಗೊತ್ತಿರ್ಬೋದು, 2, 3 ಶೋಭಾ ಶೆಟ್ಟಿ, ಭವ್ಯ ಅವರಿದ್ದರೆ ಇದೀಗ ಶಿಶಿರ್ ಅವರು ಎರಡನೇ ಸ್ಥಾನಕ್ಕೆ ಆದರೆ ಬಂದಿದ್ದಾರೆ. ಇನ್ನು ಮೂರನೇ ಸ್ಥಾನದಲ್ಲಿ ಬಂದುಬಿಟ್ಟು ಶೋಭಾ ಅವರಿದ್ದರೆ ನಾಲ್ಕನೇ ಸ್ಥಾನದಲ್ಲಿ ಬಂದುಬಿಟ್ಟು ಭವ್ಯ ಗೌಡ ಅವರಾದರೆ ಇದ್ದಾರೆ. ಇನ್ನು ಇಲ್ಲಿ ಈ ವಾರ ಬಿಗ್ ಬಾಸ್ ಮನೆಯಿಂದ ದೊಡ್ಡ ಕುತೂಹಲ ಏನಂತಂದರೆ ಈ ಮೂವರ ಸ್ಪರ್ಧಿಗಳಲ್ಲಿ ಒಬ್ಬರು ಖಂಡಿತ ಹೋಗ್ತಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಮೂವರಿಗೂ ವೋಟ್ ಕೂಡ ಅದೇ ಥರ ಬಂದಿವೆ ಮತ್ತು ಇನ್ನು ಈ ಕೊನೆಯ 3 ಸ್ಪರ್ಧಿಗಳಲ್ಲಿ ಏನು ಅಂತ ವ್ಯತ್ಯಾಸ ವೋಟಿಂಗ್ನಲ್ಲಿ ಕಾಣ್ತಾ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಐದನೇ ಸ್ಥಾನದಲ್ಲಿ ಬಂದುಬಿಟ್ಟು ಚೈತ್ರ ಕುಂದಾಪುರ ಅವರಿದ್ದರೆ, ಆರನೇ ಸ್ಥಾನದಲ್ಲಿ ಐಶ್ವರ್ಯ ಅವರಿದ್ದರೆ, ಏಳನೇ ಸ್ಥಾನದಲ್ಲಿ ಆದರೆ ಗೋಲ್ಡ್ ಸುರೇಶ್ ಅವರಾದರೆ ಇದ್ದಾರೆ. ಇನ್ನು ಈ ಮೂವರನ್ನು ನೋಡಿದರೆ ಮೂವರಿಗೂ ಕೂಡ ಒಂದೇ ಥರ ವೋಟಿಂಗ್ ಬಂದಿವೆ ಅಂತಲೇ ಹೇಳ್ಬೋದು. ಈ ಮೂವರಲ್ಲಿ ಕೂಡ ಯಾರು ಹೋದರೂ ಅಚ್ಚರಿ ಇಲ್ಲ ಮತ್ತು ನನ್ನ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಐಶ್ವರ್ಯ ಸಿಂಧೋಗಿ ಅವರು ಹೋಗ್ಬೋದಂತ ಅನಿಸುತ್ತೆ. ನಿಮ್ಗೇನು ಅನಿಸುತ್ತಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.